ನಮ್ಮ ನೋಡುಬಾ ಯೂಟ್ಯೂಬ್ ಚಾನಲ್ದು 1000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಇವತ್ತು ನಾವು ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಪೆನ್ನು ಮತ್ತೆ ಪಟ್ಟಿಯನ್ನ ಕೊಡಕ್ ಬಂದಿದ್ದೀವಿ.
ನಾನು ಹೇಳ್ದಂಗೆನೆ ಪೆನ್ನು ಮತ್ತೆ ಪಟ್ಟಿಯನ್ನ ತಗೊಂಬಂದಿದ್ದೀನಿ ಸ್ಕೂಲ್ ಮಕ್ಳಿಗೆ ಕೊಡೋದಕ್ಕೆ. ಕೊಟ್ಟು ಹೋಗೋಣ ಬನ್ನಿ.
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಮಕ್ಕಳ ಪರವಾಗಿ ನಿಮ್ಮದೊಂದು ಮೆಚ್ಚುಗೆ ಇರಲಿ. ಪೂರ್ತಿ ವಿಡಿಯೋವನ್ನು ವೀಕ್ಷಿಸಿ.
ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಸರ್ಕಾರಿ ಶಾಲೆಗಳನ್ನು ಉಳಿಸಿ ಮತ್ತು ಬೆಳೆಸಿ, ಪ್ರೋತ್ಸಾಹಿಸಿ.
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಸರ್ಕಾರಿ ಶಾಲಾ ಮಕ್ಕಳನ್ನು ಬೆಂಬಲಿಸಿ.
ಶಾಲೆ ಇರಲಿ ಇಲ್ಲದೆ ಇರಲಿ, ಪಾಠವು ನಿಲ್ಲದು, ಎಂದು ಪಾಠ ನಿಲ್ಲದು. ಹಗಲೇ ಇರಲಿ ಇರುಳೇ ಇರಲಿ, ಕಲಿಕೆ ಸಾಗಿಹುದು, ಕಲಿಕೆ ಎಂದು ನಿಲ್ಲದು. ಕನಸನ್ನು ಬಿತ್ತುವ ಕಾಯಕವಿಲ್ಲಿ ನಿತ್ಯ ನಡೆದಿಹುದು. ಚಿತ್ರ ಬಣ್ಣ ನಾಟಕ ಹಾಡು ಇಲ್ಲಿ ತುಂಬಿಹುದು. ಯೋಗವು ನಮಗೆ ಬಂದಿದೆ ಇಂದು.
ಹೇಳಿ ಆಟಗೆಲ್ಲ.
Congratulations, all the best ಅಂತ ಹೇಳ್ರಿ.
All the best, all the best ಹೇಳ್ರಿ.
ನಿಮ್ಮ ಈ ಸಬ್ಸ್ಕ್ರೈಬರ್ ಸಂಖ್ಯೆ 100, 1000, 10,000, ಲಕ್ಷ ದಾಟ್ಲಿ ಅಂತ ಹೇಳಿ ನಿಮ್ಮ ಶಾಲಾ ಮಕ್ಕಳ ಪರವಾಗಿ ಹಾಗೆ ನಿಮ್ಮ ಶಿಕ್ಷಕರ ಪರವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
Thank you sir, thank you.
All the best.
Thank you sir.
ಸ್ನೇಹಿತರೆ, ನಾನು ಹೇಳಿದಂಗೆನೆ ಎಲ್ಲಾ ಮಕ್ಕಳಿಗೂ ಪಟ್ಟಿ ಮತ್ತೆ ಪೆನ್ನನ್ನ ಕೊಟ್ಟಿದ್ದೇನೆ. ನಮ್ಗೆ ನಮ್ ಸರ್ ತುಂಬಾ ಹೆಲ್ಪ್ ಮಾಡಿದ್ರು ಕೊಡೋದಕ್ಕೆ ಮಕ್ಕಳಿಗೆ ಜೊತೆಗೆಲ್ಲ. ಹಾಗೇನೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಕ್ ಕೂಡ ಅವ್ರು ಹೇಳಿದ್ರು.
All the best.
ತುಂಬಾನೇ ಖುಷಿ ಆಯ್ತು.
ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಈ ರೀತಿ ಅವರು ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಹೆಚ್ಚು ಹೆಚ್ಚು ದಾನಗಳನ್ನ ಕೊಡುವಂತ ಶಕ್ತಿ ಭಗವಂತ ಅವ್ರಿಗೆ ಕೊಡ್ಲಿ. ತುಂಬಾ ಜನ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ 10,000, 50,000, 1 ಲಕ್ಷ ತನಕನ ಅವ್ರ ಚಾನಲ್ ಅನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೇದಾಗ್ಲಿ. All the best.
Thank you sir, thank you.
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು.
ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಮೇಲೆ ಹೀಗಿರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಸರ್ಕಾರಿ ಶಾಲಾ ಮಕ್ಕಳನ್ನು ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.